ಇದು ನನಗೆ ಬರ್ದಂಗಿದೆ, because ನಾನು ಫೋನ್ ಎತ್ತದೇ ಇಲ್ಲ. ಮೇ ಬಿ 2017ರಲ್ಲಿ ನಾನು ಫೋನ್ನ ಸೈಲೆಂಟ್ ಇಡೋದಕ್ಕೆ ಪ್ರಾಕ್ಟೀಸ್ ಮಾಡಿದ್ದು. ಸೈಲೆನ್ಸಲ್ಲಿ ಇಟ್ಬಿಡ್ತಾ ಇದ್ದೆ ಫೋನ್ನ. ಫೋನು ಹೇಗೆ ಎತ್ತುತ್ತೀವಿ ನಾವು ಅಂದರೆ, ಫೈರ್ ಇಂಜಿನ್ ಎಲ್ಲಾದರೂ ಒಂದು ಕಡೆ ಫೈರ್ ಹತ್ಕೊಂಡ್ಬಿಟ್ಟಿದೆ ಅಂದ ತಕ್ಷಣ, ಕಾಲ್ ಮಾಡಿದ ತಕ್ಷಣ ಫೈರ್ ಇಂಜಿನ್ ಬರುತ್ತೆ ಗೊತ್ತಾ ಸ್ಪೀಡಲ್ಲಿ, ಆ ಥರ ಆ್ಯಂಬುಲೆನ್ಸ್ ಸ್ಪೀಡಲ್ಲಿ, ಫೈರ್ ಇಂಜಿನ್ ಸ್ಪೀಡಲ್ಲಿ ನಾವು ಓಡೋಕೆ ಫೋನ್ನ ರಿಸೀವ್ ಮಾಡ್ತೀವಿ. ತುಂಬ ಜನದಲ್ಲಿ ಈ ಕಪಲ್ಸ್ಗಳಲ್ಲಿ ಜಗಳ ಆಗುತ್ತೆ. ಏನಂತ, ನಿನಗೆ ನನಗಿಂತ ಫೋನೇ ಇಂಪಾರ್ಟೆಂಟು ಅಂತ. ಎಲ್ಲಿ ಬಂದರೂ ನೀನು ನನ್ನ ಜೊತೆ ಮಾತಾಡಲ್ಲ, ಬರೀ ಫೋನು. ನೀನು ನನ್ನ ಜೊತೆ ಹೊರಗಡೆ ಬರ್ತೀಯಾ ಅಂದರೆ ಫೋನ್ ಸೈಲೆಂಟಲ್ಲಿ ಇಟ್ಬಿಡ್ಬಾ, ಇಲ್ಲ ನಿನ್ನ ಕಾರಲ್ಲೇ ಇಟ್ಬಿಡ್ಬಾ, ನೀನು ಫೋನೇ ತರಬೇಡ ಪರವಾಗಿಲ್ಲ ಅಂತ ತುಂಬ ಕಪಲ್ಸ್ ಜಗಳ ಆಡ್ತಾರೆ. ನಮಸ್ತೆ. ಈ ಚಾನಲಿಂದ ನಿಮಗೇನಾದರೂ ನಿಮ್ಮ ಲೈಫಲ್ಲಿ ಯೂಸ್ ಆಗ್ತಾ ಇದೆ ಅಂತ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇದನ್ನು ತುಂಬ ಜನ ಕೇಳೋದ್ರಿಂದ ಅವ್ರಿಗೂ ಕೂಡ ನಾಲೆಜ್ ಶೇರ್ ಆಗುತ್ತೆ ಅನ್ನೋದಾದರೆ ನಿಮ್ಮ ವಾಟ್ಸಪ್ ಸ್ಟೇಟಸ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಆ್ಯಂಡ್ ಬ್ರಾಡ್ಕಾಸ್ಟ್ಗಳಲ್ಲಿ ಲಿಂಕನ್ನು ಶೇರ್ ಮಾಡಿ. Because ಎಷ್ಟು ಜನಕ್ಕೆ ನಾವು ಸಾಧ್ಯ ಆಗುತ್ತೆ ಅಷ್ಟು ಜನಕ್ಕೆ ಜ್ಞಾನವನ್ನು ಹಂಚೋಣ. ನಾವು ಏನೇ ಹಂಚಿದ್ರೂ ಕೂಡ ಕಡಿಮೆ ಆಗುತ್ತೆ, ಬಟ್ ಜ್ಞಾನ ಹಂಚೋದ್ರಿಂದ ಜ್ಞಾನ ಇನ್ನಷ್ಟು ಹೆಚ್ಚಾಗುತ್ತೆ. ಸೊ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ಈಗ ನಾವು ಮುಂದಿನ ಚಾಪ್ಟರ್ಗೆ ಹೋಗೋಣ. ಸೊ ಬುಕ್ಕು ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಪ್ರತಿ ಬಾರಿ ರಿಂಗ್ ಆದಾಗ ಫೋನ್ ತೆಗೆಯಬೇಡಿ. ಪ್ರತಿ ಬಾರಿ ರಿಂಗ್ ಆದಾಗ ಫೋನ್ ತೆಗಿಬೇಡಿ. ಇದು ನನಗೆ ಬರ್ದಂಗಿದೆ, because ನಾನು ಫೋನ್ ಎತ್ತದೇ ಇಲ್ಲ. ಮೇ ಬಿ 2017ರಲ್ಲಿ ನಾನು ಫೋನ್ನ ಸೈಲೆಂಟ್ ಇಡೋದಕ್ಕೆ ಪ್ರಾಕ್ಟೀಸ್ ಮಾಡಿದ್ದು. ಸೈಲೆನ್ಸಲ್ಲಿ ಇಟ್ಬಿಡ್ತಾ ಇದ್ದೆ ಫೋನ್ನ, ಸೈಲೆಂಟ್ ಮಾಡಿಬಿಡ್ತಾ ಇದ್ದೆ. ಅದೇನೋ ಗೊತ್ತಿಲ್ಲ, ನನಗೆ ಅಭ್ಯಾಸ ಆಗೋಯ್ತು. ಯಾವಾಗಲೂ ಫೋನ್ ಸೈಲೆಂಟ್ ಇಟ್ಟು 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 ನಾನು ಇವತ್ತಿಗೂ ಕೂಡ ನನ್ನ ರಿಂಗ್ ಟೋನ್ ಏನಿದೆ ಅಂತ ತುಂಬ ರೇರ್ ನನಗೆ ಗೊತ್ತಾಗುತ್ತೆ. ಯಾಕೆ ಅಂದರೆ ನಾನು ಜಾಸ್ತಿ ರಿಂಗಲ್ಲಿ ಇಡೋದೇ ಇಲ್ಲ. ತುಂಬ ಜನ ಹೇಳ್ತಾರೆ ಫೋನ್ ಎತ್ತಲ್ಲ ಫೋನ್ ಎತ್ತಲ್ಲ ಅಂತ, ಬಟ್ ಯಾಕೆ ನಾನು ಎತ್ತುತ್ತಾ ಇಲ್ಲ ಅನ್ನೋದು ನನಗೆ ಗೊತ್ತಾಗ್ತಾ ಇರಲಿಲ್ಲ. ನಂಗೆ ಜಾಸ್ತಿ ಫೋನಲ್ಲಿ ಮಾತಾಡೋಕ್ಕೆ ಇಷ್ಟ ಆಗಲ್ಲ, ಫೋನಲ್ಲಿ ಜಾಸ್ತಿ ನಂಗೆ ಇರೋಕ್ಕೆ ಇಷ್ಟ ಆಗ್ತಾ ಇರಲಿಲ್ಲ. ಬಟ್ ಯಾಕೆ ಅಂತ ನಂಗೆ ಗೊತ್ತಿರಲಿಲ್ಲ. ಕೆಲವೊಂದು ಜ್ಞಾನನ ಪಡ್ಕೊಳ್ತಾ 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 ಓಕೆ ಇದೊಂದು ಒಳ್ಳೆ ಅಭ್ಯಾಸನೇ ಅಲ್ವಾ ಅಂತ ಅರ್ಥ ಆಯಿತು. ಹಾಗಂತ ನಾನು ಎಮರ್ಜೆನ್ಸಿ ಇರೋದು, ಮಾತಾಡಲೇಬೇಕಾಗಿರುವಂಥದ್ದು, ನನ್ನ ಕೆಲಸ ಇಂಪಾರ್ಟೆಂಟ್, ನಾನು ಶೇರ್ ಮಾಡಬೇಕಾಗಿರುವಂಥದ್ದು, ಕೆಲವ್ರು ನನಗೇನೋ ಹೇಳಬೇಕಂತಿರ್ತಾರೆ, ಏನೇ ಮಿಸ್ ಕಾಲ್ಸ್ ಬಂದರೂ ಕೂಡ ಅವ್ರಿಗೆ ವಾಪಸ್ ನಾನು ಕಾಲ್ ಮಾಡ್ತೀನಿ, ಆದರೆ ಮೆಸೇಜ್ ಮಾಡ್ತೀನಿ ಅಥವಾ ಕಾಲ್ ಮಾಡ್ತೀನಿ. But most of the time ನಾನು ಫೋನ್ ರಿಸೀವ್ ಮಾಡಿ ಜಾಸ್ತಿ ಮಾತಾಡಲ್ಲ. ಯಾಕೆ ಅಂತ ಇದರಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಆಮೇಲೆ ನಾನು ಹೇಳ್ತೀನಿ ನನ್ನ ಸೆಲ್ಫ್ ಎಷ್ಟು ಯೂಸ್ ಆಗಿದೆ ಇದು ಅಂತ. ಹಾಗಂತ ನೀವು ಫೋನ್ನ ಬಂದೋರ್ದು ತುಂಬ ಇಂಪಾರ್ಟೆಂಟ್ ಆಗಿರೋ ಕಾಲ್ನ ನೋಡು ಸೈಲೆಂಟಾಗಿರೋದಲ್ಲ, ಇಲ್ಲಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಓಕೆ, ಸೊ ಇಲ್ಲೇನಂದರೆ, ಫೋನ್ ಇರೋದು ನಮ್ಮ ಅನುಕೂಲಕ್ಕೆ ಹೊರತು ನಮಗೆ ಫೋನ್ ಮಾಡಿದವ್ರ ಅನುಕೂಲಕ್ಕಲ್ಲ ಅಂತ ಒಂದು ತಮಾಷೆಗೆ ಹೇಳ್ತಾ ಇದ್ದಾರೆ. ನಮ್ಮ ಅನುಕೂಲಕ್ಕೆ ಫೋನ್ ಇರೋದು, ಫೋನ್ ಮಾಡಿದವ್ರದ್ದೆಲ್ಲ ಎತ್ತಬೇಕು ಅಂತ ಏನಿಲ್ವಲ್ಲ ಅಂತ ತಮಾಷೆಗೆ ಹೇಳ್ತಾ ಇದ್ದಾರೆ. ಯಾಕೆ ಇದನ್ನು ಹೇಳ್ತಿದ್ದಾರೆ ಅಂದರೆ, ಫೋನು ಹೇಗೆ ಎತ್ತುತ್ತೀವಿ ನಾವು ಅಂದರೆ, ಫೈರ್ ಇಂಜಿನ್ ಎಲ್ಲಾದರೂ ಒಂದು ಕಡೆ ಫೈರ್ ಹತ್ಕೊಂಡ್ಬಿಟ್ಟಿದೆ ಅಂದ ತಕ್ಷಣ, ಕಾಲ್ ಮಾಡಿದ ತಕ್ಷಣ ಫೈರ್ ಇಂಜಿನ್ ಬರುತ್ತೆ ಗೊತ್ತಾ ಸ್ಪೀಡಲ್ಲಿ, ಆ ಥರ ಆ್ಯಂಬುಲೆನ್ಸ್ ಸ್ಪೀಡಲ್ಲಿ, ಫೈರ್ ಇಂಜಿನ್ ಸ್ಪೀಡಲ್ಲಿ ನಾವು ಓಡೋಕೆ ಫೋನ್ನ ರಿಸೀವ್ ಮಾಡ್ತೀವಂತೆ. ಅಂದರೆ ಮಲ್ಕೊಂಡಿರ್ತೀವಿ, ಬಟ್ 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 ಅಂತ ಎದ್ಬಿಟ್ಟು ಫೋನ್ ರಿಸೀವ್ ಮಾಡ್ತೀವಿ. ಆ್ಯಂಡ್ ಇವ್ರು ಯಾಕೆ ಇದನ್ನು ಹೇಳ್ತಾ ಇದ್ದಾರೆ ಅಂದರೆ, ನೀವು ಊಟ ಮಾಡ್ತಾ ಇರ್ತೀರ, ಫೋನ್ ರಿಂಗ್ ಆದ ತಕ್ಷಣ ಅದೇ ಎಂಜಲ್ ಕೈಯಲ್ಲಿ ಓಡೋಗಿ ಫೋನ್ ನೋಡ್ತೀರ. ನೀವು ಪೂಜೆ ಮಾಡ್ತಿರ್ತೀರ, ಫೋನ್ ರಿಂಗ್ ಆದ ತಕ್ಷಣ ಊದ್ಗಡ್ಡಿ ಇಟ್ಕೊಂಡು ಹೋಗಿ ಫೋನ್ ನೋಡ್ತೀರ ಯಾರು ಅಂತ. ನೀವು ಏನೇ ಮಾಡ್ತಾಯಿರಿ, ನೀವು ಟಾಯ್ಲೆಟಲ್ಲಿದ್ದರೂ ಕೂಡ ಬೇಗ ಬೇಗ ಫೋನ್ ರಿಂಗ್ ಆಗ್ತಿದೆ ಅಂತ ನಿಮ್ಮ ಕೆಲಸ ಬೇಗ ಮುಗಿಸ್ತೀರ. ಅಂದರೆ ಇಲ್ಲಿ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ನೀವು ನಿಮ್ಮ ಯಾವ ಕೆಲಸ ಮಾಡ್ತಾ ಇದ್ದೀರಾ ಆ ಕೆಲಸನ ಶ್ರದ್ಧೆಯಿಂದ ಸಂಪೂರ್ಣವಾಗಿ ಮಾಡೋಕ್ಕೆ ಆಗದೇ ಇರೋ ಅಷ್ಟು ನಾವು ಮೈಂಡ್ ಡೈವರ್ಟ್ ಮಾಡ್ಕೊಂಡ್ಬಿಡ್ತೀವಂತೆ ಫೋನ್ ಬಂದ ತಕ್ಷಣ. ಫೋನ್ ಬಂದ ತಕ್ಷಣ ನಾವು ಎತ್ತುತ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಯಾರು ಅಂತ ನೋಡೋ ಕ್ಯೂರಿಯಾಸಿಟಿ ನಮ್ಮ ಹತ್ರ ಜಾಸ್ತಿ ಇರುತ್ತಂತೆ. ಇದು ನಾವು ಮಾಡೋ ಕೆಲಸನ ಪೂರ್ತಿ ಮಾಡೋದಕ್ಕೆ ಬಿಡ್ತಾ ಇಲ್ಲ, ಹಾಗಾಗಿ ಸ್ವಲ್ಪ ಫೋನ್ ಎತ್ತೋದನ್ನು ಕಡಿಮೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅರ್ಥ ಆಯ್ತಾ ಯಾವ ಟೈಮಲ್ಲಿ ಫೋನ್ ಎತ್ತಬಾರ್ದು ಅಂತ ಹೇಳ್ತಿದ್ದಾರೆ ಅಂತ? ಅಂದರೆ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಈಗ ಟೆಕ್ನಾಲಜಿ ತುಂಬ ಇಂಪ್ರೂವ್ ಆಗಿದೆ, ಡೆವಲಪ್ ಆಗಿದೆ. ಸೊ ನೀವು ವಾಯ್ಸ್ ಮೆಸೇಜ್ಗಳ ಮೂಲಕ ಮಾತಾಡ್ಬೋದು, ಮೆಸೇಜ್ ಟೈಪ್ ಮಾಡೋದ್ರ ಮೂಲಕ ಮಾತಾಡ್ಬೋದು. ಸೊ ಅವಾಗೆಲ್ಲ ಮಾತಾಡಬೇಕು ಅಂದರೆ ಪತ್ರಗಳೇ ಇರಬೇಕಿತ್ತು. ಬಟ್ ಈಗ ನೀವು ಒಂದು ಆಡಿಯೋ ಮೆಸೇಜ್, ನೀವು ಫೋನ್ ರಿಸೀವ್ ಮಾಡ್ತಿಲ್ಲ ಅಂದರೆ ನಾನು ಏನಕ್ಕೆ ಕಾಲ್ ಮಾಡಿದ್ದೆ ಗೊತ್ತಾ ಅಂತ ಒಂದು ಆಡಿಯೋ ರೆಕಾರ್ಡ್ ಹಾಕ್ಬಿಟ್ರು ಅವ್ರಿಗೆ ತಲುಪುತ್ತೆ, ಕರೆಕ್ಟ್ ಅಲ್ವಾ? ಸೊ ಇಷ್ಟೆಲ್ಲ ಇಂಪ್ರೂವ್ ಆಗಿರಬೇಕಾದ್ರೂ ಕೂಡ ಈಗಲೂ ಕೂಡ ನೀವು ಫೋನಲ್ಲೇ ತುಂಬ ಹೊತ್ತು ನಿಮ್ಮ ಟೈಮ್ನ ಸ್ಪೆಂಡ್ ಮಾಡ್ತೀರಾ ಅಂದರೆ ಜಸ್ಟ್ ಯೋಚನೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಯಾಕೆ ಇದನ್ನು ಹೇಳ್ತಿದ್ದಾರೆ ಅಂದರೆ, ಆ್ಯಂಡ್ ನನಗೆ ನನ್ನ ವೈಯಕ್ತಿಕ ಏನಾಗಿದೆ, ಇದರಿಂದ ನನಗೇನು ಬೆನಿಫಿಟ್ ಆಗಿದೆ ಅಂದರೆ, ನಾನು ತುಂಬ ಜನಕ್ಕೆ ಹೇಳ್ಬಿಡ್ತೀನಿ. ಯಾಕೆ ಅಂದರೆ ಇವಾಗ ನಮಗೆ EMO GYM company start ಮಾಡಿದ್ಮೇಲೆ ಅದಕ್ಕೆ ಆದಂಥ ಒಂದು ಫೋನ್ ನಂಬರ್ ಇಟ್ಟ ಮೇಲೆ ಏನಾಗಿದೆ, ಏನೇ ಕಾಲ್ಸ್ ಬಂದರೂ ಕೂಡ ಕಂಪ್ನಿ ನಂಬರ್ಗೆ ಹೋಗುತ್ತೆ. ಸೊ ಸಂದೇಶ್ ಅವರು ಹ್ಯಾಂಡ್ಲು ಮಾಡ್ತಾರೆ, ಅವ್ರು ಅದಕ್ಕೆ ಮೆಸೇಜ್ ಹಾಕ್ತಾರೆ. ಆಮೇಲೆ ನನಗೆ ಯಾವುದು ಕೌನ್ಸ್ಲಿಂಗ್ಸ್ ಇದ್ದರೆ ಸ್ಲಾಟ್ ಫಿಕ್ಸ್ ಮಾಡೋದೆಲ್ಲ ಅವರೇ ನೋಡ್ಕೊಳ್ತಿದ್ದಾರೆ. ಬಟ್ ಅವರು ಈ ಕಂಪ್ನಿದು ಸಪ್ರೇಟಾಗಿ ನಾವು ಫೋನ್ ಮಾಡೋ ತನಕ ಕೂಡ, ಲೈಕ್ ಸಪ್ರೇಟ್ ಮಾಡೋ ತನಕ ನನಗೆ ನಾನ್ ಸ್ಟಾಪ್ ಕಾಲ್ಸ್ಗಳು ಬರ್ತಾಯಿತ್ತು ಮುಂಚೆ. ಲೈಕ್ ಒಂದು ಕಾಲಲ್ಲಿ ಮಾತಾಡಿಡೋಷ್ಟರಲ್ಲಿ ಒಂದು 6-7 ಮಿಸ್ ಕಾಲ್ಸ್ ಬರ್ತಾಯಿತ್ತು. ಸೊ ಇದೇನಾಗ್ತಿತ್ತು ಅಂತ ಅಂದರೆ, ನನಗೆ ನನ್ನ ಎನರ್ಜಿ ಡ್ರೈ ಆಗ್ತಾಯಿತ್ತು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ಸೊ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ನನ್ನ ಕೆಲಸಗಳನ್ನು ಕಂಪ್ಲೀಟ್ ಮಾಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ.
ಸೊ ಅಂದರೆ ಕೆಲವೊಂದು ಟೈಮ್ ಏನಿರುತ್ತೆ ಅಂದರೆ ವಿಷಯ 2 ನಿಮಿಷದ್ದಿರುತ್ತೆ. ಜಸ್ಟ್ ಯೋಚನೆ ಮಾಡಿ, ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಯಾರಿಗಾದ್ರೂ ಫೋನ್ ಮಾಡೋದ್ರ ಬದಲು ಇನ್ನು ಮುಂದೆ ನಿಮಗೆ ಯಾರಾದರೂ ಫೋನ್ ಮಾಡಿ ಮಾತಾಡೋದ್ರ ಬದಲು ವಿಷಯ 2 ನಿಮಿಷ ಇದೆ ಅಂದರೆ ಆಡಿಯೋ ರೆಕಾರ್ಡ್ ಕಳಿಸಿ, 5 ನಿಮಿಷ ಆದರೂ ಪರವಾಗಿಲ್ಲ. ಸೊ ಇದನ್ನು ನಾನು ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ. ನಾನು ಏನು ಮಾಡ್ತೀನಿ, ತುಂಬ ಜನಕ್ಕೆ ನಾನು ಕಾಲ್ ಮಾಡೋಕ್ಕೆ ಹೋಗಲ್ಲ, ಆಡಿಯೋ ಮೆಸೇಜ್ ಕಳಿಸ್ಬಿಡ್ತೀನಿ. ಸೊ 5 ನಿಮಿಷದಲ್ಲಿ ನಾನು ಏನೇನು ಹೇಳಬೇಕಂತಿದ್ದೀನಿ ಎಲ್ಲ ಹೇಳ್ಬಿಟ್ಟು ಕಳಿಸ್ಬಿಟ್ಟು ಇದಕ್ಕೆ ನೀವು ಆಮೇಲೆ ಆನ್ಸರ್ ಮಾಡಿ ಅಂತ ಕಳಿಸ್ಬಿಡ್ತೀನಿ. 5 ಮಿನಿಟ್ಸಲ್ಲಿ ಮುಗ್ದೋಯ್ತು ಕಾನ್ವರ್ಸೇಷನ್. ಬಟ್ ಫೋನಲ್ಲಿ ಮಾತಾಡಿದ್ರೆ ನೀವು ಬೇಡ ಅಂದ್ರೂ ಅದು 5 ನಿಮಿಷ ಮಾತಾಡೋದು 15 ನಿಮಿಷ, 20 ನಿಮಿಷ, 25 ನಿಮಿಷ ಆಗೋಗ್ಬಿಡುತ್ತೆ. ಅರ್ಧ ಗಂಟೆ, 1 ಅವರ್, ಮುಕ್ಕಾಲು ಗಂಟೆ ಆಗೋಗುತ್ತೆ. ಆಮೇಲೆ ಇಷ್ಟೊತ್ತು ಮಾತಾಡಿದ್ವಾ ಅಂತ ಅನಿಸುತ್ತೆ. ನೀವು ಅಬ್ಸರ್ವ್ ಮಾಡಿ, 2 ನಿಮಿಷ ಮಾತಾಡ್ಬೋದಾ ಅಂತ ನಾವು ಕಾಲ್ ಮಾಡ್ತೀವಿ, ಆದರೆ 2 ನಿಮಿಷ ಮಾತಾಡ್ತೀವಾ, 20 ನಿಮಿಷ ಮಾತಾಡ್ತೀವಿ. ಸೊ ನಮಗೆ ಯಾರಾದರೂ ಕಾಲ್ ಮಾಡಿದ್ರು ಒಂದು 2 ಮಿನಿಟ್ಸ್ ಅಂತಾರೆ, ಬಟ್ ಅದು 20 ಮಿನಿಟ್ಸ್, 30 ಮಿನಿಟ್ಸ್, 1 ಅವರ್ ಆಗಿಬಿಡುತ್ತೆ. ಹಾಗಾಗಿ ನಿಮ್ಗೆ ಏನು ವಿಷಯ ಇರುತ್ತೆ ಅದನ್ನು ಆಡಿಯೋ ಮೆಸೇಜಲ್ಲಿ ಕಳಿಸಿ. ನೀವು ಹಾಗೆ ಮಾಡಿ, ನಿಮಗೂ ಆ ಥರ ಕಳಿಸ್ಕೊಳ್ಳಿ, ನಿಮ್ಮ ಸಮಯ ಉಳಿಯುತ್ತೆ. ಅರ್ಧ ಗಂಟೆ ಮಾತಾಡೋ ಜಾಗದಲ್ಲಿ ನೀವು 5 ನಿಮಿಷದಲ್ಲಿ ಮಾತಾಡ್ತೀರಾ. ನೀವೇನು ಉತ್ತರ ಕೊಡಬೇಕು ಕೊಡಿ, ಅವರಿಂದ ಏನು ಉತ್ತರ ಬರಬೇಕು ಬರುತ್ತೆ. ತುಂಬ ಇಂಪಾರ್ಟೆಂಟ್ ಸಡನ್ನಾಗಿ ಇಂಟ್ರಾಕ್ಷನ್ ಆಗಬೇಕಾಗಿದೆ ಅಂದಾಗ ಮಾತ್ರ ಕಾಲ್ಸ್ನ ಬಳಸಿ ಅನ್ನೋದನ್ನು ಇವರು ಹೇಳ್ತಿದ್ದಾರೆ. ಆ್ಯಂಡ್ ಇದು ನಾನು ಮಾಡ್ತಾ ಇದ್ದೀನಿ. ಇದರಿಂದ ತುಂಬ ನನಗೆ ಏನು ಬೆನಿಫಿಟ್ ಇದೆ. ಯಾಕಂದರೆ ತುಂಬ ಕಾಲ್ಸ್ ರಿಸೀವ್ ಮಾಡೋಕ್ಕಾಗಲ್ಲ. ನಾನು ಸುಮಾರು ಜನಕ್ಕೆ ಹೇಳ್ಬಿಡ್ತೀನಿ, ನಾನು ಕಾಲ್ ನಾನು ರಿಸೀವ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಆಡಿಯೋ ಮೆಸೇಜ್ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ ಅಂತ. ಎಮರ್ಜೆನ್ಸಿ ಇಲ್ಲ ಅಂತ ಅಂದರೆ that's fine ಅಂತ ಹೇಳ್ಬಿಡ್ತೀನಿ. ಸೊ ಅವಾಗ ಏನಾಗುತ್ತೆ, ಕಾಲ್ ಮಾಡ್ತಾರೆ ಅವರು, ಎಮರ್ಜೆನ್ಸಿ ಇದೆ ಅಂತ ಅಂದರೆ ಆಡಿಯೋ ಮೆಸೇಜ್ ಕಳಿಸ್ತಾರೆ, ಇಲ್ಲ ಅವ್ರು ಮತ್ತೆ ನಮಗೆ ಕಾಲ್ ಮಾಡಲ್ಲ, ಕರೆಕ್ಟ್ ಅಲ್ವಾ? ಸೊ ಇದ್ರ ಮೇಲೆ ನಮಗೆ ಅರ್ಥ ಆಗುತ್ತೆ ಯಾವುದಕ್ಕೆ ಎಮರ್ಜೆನ್ಸಿ ಇದೆ, ಯಾವುದು ಪ್ರಿಯಾರಿಟಿ ಇದೆ, ನಾವಿವಾಗ ಇಮಿಡಿಯೇಟ್ ಕಾಲ್ ಮಾಡಬೇಕಾಗಿರೋದು ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಆದಷ್ಟು ಆಡಿಯೋ ಮೆಸೇಜ್ಗಳನ್ನು ಈಗ ಡೆವಲಪ್ ಆಗಿರುವಂಥ ಟೆಕ್ನಾಲಜಿನ ಬಳಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಬಿಗಿನಿಂಗಲ್ಲಿ ಇದನ್ನು ಫಾಲೋ ಮಾಡೋಕ್ಕೆ ನಿಜವಾಗ್ಲೂ ಕಷ್ಟ ಆಗುತ್ತೆ, ಬಟ್ ಇದು ತುಂಬಾ ಉಪಯೋಗ. ಕಷ್ಟ ಆಗುತ್ತೆ ಅಂತ ನೀವು ಸುಮ್ಮನೆ ಇರಬೇಡಿ, ಇದು ತುಂಬಾ ಉಪಯೋಗ ಆಗುತ್ತೆ. ಫೋನ್ ರಿಂಗ್ ಆದ ತಕ್ಷಣ ಹೋಗೋದನ್ನು ಫಸ್ಟು ಸ್ಟಾಪ್ ಮಾಡಿ. ಯಾಕೆ ಅಂದರೆ ನೀವೊಂದು ಒಳ್ಳೆ ಬುಕ್ನ ಓದ್ತಾ ಇರ್ತೀರ, ಒಂದು ಕಾಲ್ ನಿಮ್ಮನ್ನು ಡೈವರ್ಟ್ ಮಾಡುತ್ತೆ, ಫೋನ್ ಡೈವರ್ಟ್ ಮಾಡುತ್ತೆ. ಹಾಗೆ ನೀವು ಮಗು ಜೊತೆ ಆಟ ಆಡ್ತಾ ಇರ್ತೀರಾ, ಫೋನ್ ಕಾಲಲ್ಲೇ ಮಗುನ ಆಟ ಆಡಿಸ್ತಾ ಇರ್ತೀವಿ ಅಥವಾ ಫೋನ್ ಕಾಲಲ್ಲೇ ನಾವೇನೋ ಮಾಡ್ತಿರ್ತೀವಿ. ಆ ಮಗು ಇಲ್ಲಿ ನೋಡಿ ಅಮ್ಮ, ಇಲ್ಲಿ ನೋಡಪ್ಪ, ಇದು ತಗೋ ಅಂತಲೇ ಇರುತ್ತೆ, ನಾವು ಅದ್ರ ಕಡೆ ಗಮನ ಕೊಡಲ್ಲ. ಸೊ ಮಗುಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ, ಫೋನ್ ಇಂಪಾರ್ಟೆಂಟ್ ಇವ್ರಿಗೆ, ನಾನಲ್ಲ ಅಂತ. ಸೇಮ್ ಅದೇ ಥರನೇ ತುಂಬ ಜನದಲ್ಲಿ ಈ ಕಪಲ್ಸ್ಗಳಲ್ಲಿ ಜಗಳ ಆಗುತ್ತೆ. ಏನಂತ, ನಿನಗೆ ನನಗಿಂತ ಫೋನೇ ಇಂಪಾರ್ಟೆಂಟು ಅಂತ. ಎಲ್ಲಿ ಬಂದರೂ ನೀನು ನನ್ನ ಜೊತೆ ಮಾತಾಡಲ್ಲ, ಬರೀ ಫೋನು. ನೀನು ನನ್ನ ಜೊತೆ ಹೊರಗಡೆ ಬರ್ತೀಯಾ ಅಂದರೆ ಫೋನ್ ಸೈಲೆಂಟಲ್ಲಿ ಇಟ್ಬಿಟ್ಟು ಬಾ, ಇಲ್ಲ ನಿನ್ನ ಕಾರಲ್ಲೇ ಇಟ್ಬಿಟ್ಟು ಬಾ, ನೀನು ಫೋನೇ ತರಬೇಡ ಪರವಾಗಿಲ್ಲ ಅಂತ ತುಂಬ ಕಪಲ್ಸ್ ಜಗಳ ಆಡ್ತಾರೆ. ಕರೆಕ್ಟ್ ಅಲ್ವಾ? ಕೌನ್ಸ್ಲಿಂಗ್ಸ್ಗಳಲ್ಲಿ ಬರ್ತಾ ಇರುತ್ತೆ, ಮ್ಯಾಮ್ ಇವ್ರು ಬರೀ ಫೋನು, ಬರೀ ಫೋನು, ಬರೀ ಫೋನು ಅಂತ. ಸೊ ಒಂದು ಫೋನು ನಮ್ಮ ಜೀವನನ ಹಾಳು ಮಾಡ್ತಾ ಇದೆಯಾ ಇಲ್ವಾ?
ಫೋನು ನಮ್ಮ ಸಂಬಂಧಗಳನ್ನು ಹಾಳು ಮಾಡ್ತಾ ಇದೆಯಾ ಇಲ್ವಾ? ಫೋನು ನಮ್ಮ ನೆಮ್ಮದಿನ ಹಾಳು ಮಾಡ್ತಿದೆಯೋ ಇಲ್ವೋ? ಅಥವಾ ನಾವು ಯಾವುದಕ್ಕೆ ಪ್ರಿಯಾರಿಟಿ ಕೊಡ್ತಾ ಇದ್ದೀವಿ? ಫೋನ್ಗ ಸಂಬಂಧಕ್ಕ, ಫೋನ್ಗ ಕಲಿಕೆಗ, ಫೋನ್ಗ ಅಥವಾ ನಮ್ಮ ಕೆಲ್ಸಕ್ಕ? ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ಎಷ್ಟರ ಮಟ್ಟಿಗೆ ನಾವು ಫೋನ್ನ ಬಳಸಬೇಕು ಅಷ್ಟನ್ನು ನಾವು ಫೋನಿಗೆ ಬಳಸೋಣ. ಇನ್ನು ಮಿಕ್ಕಿದ್ದ ಟೈಮು ನಮ್ಮ ಕೆಲಸದಲ್ಲಿ ನಾವು ತೊಡಗಿಸ್ಕೊಳ್ಳೋಣ. ಇದು ನಿಮಗೆ ಒಂದು ಆಶ್ಚರ್ಯನ ಮೂಡಿಸುತ್ತೆ. ನಿಮ್ಮ ಲೈಫಲ್ಲಿ ನಿಮಗೆ ಗೊತ್ತಿಲ್ಲದೆ ಇರೋ ಅಷ್ಟು ನೀವು ಏನು ಟ್ರಾನ್ಸ್ಫಾರ್ಮೇಷನ್ನ ತರುತ್ತೆ ಅಂತ. ನನಗೂ ಕೂಡ ಬೆಳಗ್ಗೆ ಎದ್ದ ತಕ್ಷಣ ಮುಂಚೆ ಲೈಕ್ 2018ಇಂದನೂ ಎದ್ದ ತಕ್ಷಣ ಕ್ಲಾಸ್ ಏನಾದರೂ ಮುಗಿಸ್ಬಿಟ್ಟು ಫೋನ್ನ ನನ್ನ ಸೈಡ್ಗೆ ಇಟ್ಬಿಟ್ರೆ ನನ್ನ ಎಲ್ಲ ಕೆಲಸಗಳೆಲ್ಲ ಮುಗಿದು ನನ್ನ ಟಿಫನ್ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಫೋನ್ ತೊಗೊಳ್ತಾ ಇದ್ದೆ. ಫೋನ್ ತೊಗೊಂಡು ಆವಾಗ ನಾನು ಡಾಟಾ ಆನ್ ಮಾಡಿ ಮೆಸೇಜಸ್ ಎಲ್ಲ ನೋಡ್ತಿದ್ದೆ, ಯಾವ್ಯಾವುದಕ್ಕೆ ರಿಪ್ಲೈ ಕಳಿಸ್ಬೇಕು ಕಳಿಸ್ತಾ ಇದ್ದೆ, ಕಾಲ್ಸ್ ಯಾವುದಾದ್ರೂ ಬಂದಿದೆಯಾ ನೋಡ್ತಾ ಇದ್ದೆ, ಆ ಕಾಲ್ಸ್ ಯಾರ್ದು ಅಂತ ನೋಡ್ತಾ ಇದ್ದೆ. ಸೊ ಅಮ್ಮ ಆಗಿದ್ದರೆ ಕಾಲ್ ಮಾಡಿ ಮಾತಾಡ್ತಾ ಇದ್ದೆ, ಇಲ್ಲ ಅಂತ ಅಂದರೆ ನಾನು ಆಡಿಯೋ ಮೆಸೇಜ್ ಹಾಕ್ತಿದ್ದೆ, ಎನಿ ಎಮರ್ಜೆನ್ಸಿ ಏನಾದರೂ ಹೇಳೋದಿತ್ತ ಏನು ಅಂತ. Because ಸುಮ್ಮನೆ ಇಲ್ಲ ಸುಮ್ಮನೆ ಮಾಡಿದೆ ಮಾತಾಡ್ಸೋಣ ಅಂತ ಅಂದರೆ ಓಕೆ ನಂಗಾರೆ ಆಮೇಲೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ. ಯಾಕೆ ಅಂದರೆ ನೆಕ್ಸ್ಟ್ ನನಗೆ ಕೆಲ್ಸಕ್ಕೆ ಹೋಗಬೇಕಿತ್ತು. ಸೊ ನಾನು ಇನ್ನು ಕೆಲ್ಸಕ್ಕೆ ಹೋದರೂ ಕೂಡ ನಾನು ಹೀಗೆ ಮೇಂಟೈನ್ ಮಾಡ್ತಾ ಇದ್ದದ್ರಿಂದ ಏನಾಗ್ತಿತ್ತು, ಮನೆಗೆ ಬಂದ ತಕ್ಷಣ ಫೋನ್ ಸೈಡಿಗೆ ಇಟ್ಬಿಟ್ಟು ಫಸ್ಟ್ ಎಲ್ಲ ಕೆಲಸ ಮುಗಿಸಿ ಆಮೇಲೆ ಫೋನ್ ಇಟ್ಕೋತಾ ಇದ್ದೆ, ಏನೇನು ಕೆಲಸಗಳಿವೆ ಅಂತ. ಸೊ ಇದು ನನಗೆ ಗೊತ್ತಿಲ್ಲದೆ ತುಂಬ ಕೆಲಸ ಮಾಡೋಕ್ಕೆ ನನಗೆ ಅವಕಾಶ ಕೊಡ್ತು. ತುಂಬ ಜನ ಕೇಳ್ತಿರ್ತಾರೆ, ಮ್ಯಾಮ್ ಹೇಗೆ ಮ್ಯಾಮ್ ನಾವು ಬಿಸ್ನೆಸ್ಸು ಮಾಡಬೇಕು, ಜಾಬ್ ಮಾಡಬೇಕು, ಅಥವಾ ಏನು ಮಕ್ಕಳನ್ನ ನೋಡ್ಕೋಬೇಕು, ಫ್ಯಾಮಿಲಿ ನಿಭಾಯಿಸಬೇಕು, ಇದೆಲ್ಲದ್ರ ಮಧ್ಯ ಹೇಗೆ ನಾವು ಇಷ್ಟೊಂದು ಫ್ರೀಯಾಗಿರೋಕ್ಕೆ ಸಾಧ್ಯ ಅಂದರೆ ನೀವು ಯೋಚನೆ ಮಾಡಿ, ಎಷ್ಟೊಂದು ಬೇಡವಾಗಿರೋ ಕೆಲಸಗಳನ್ನು ನಾವು ಹೆಚ್ಚು ಸಮಯ ಕೊಟ್ಟು ಮಾಡ್ತಾ ಇರ್ತೀವಿ. ಅದನ್ನು ಕರೆಕ್ಟಾಗಿ ಗಮನಿಸ್ಕೊಳ್ಳಿ. ಆ ಸಮಯನ ನೀವು ಕಟ್ ಮಾಡಿದ್ರೆ ನೀವು ಮಾಡಬೇಕಾಗಿರೋ ಕೆಲಸನ ಮಾಡೋಕ್ಕೆ ನಿಮಗೆ ಸಮಯ ಸಿಗುತ್ತೆ. ಅದರಲ್ಲಿ ಫೋನ್ ಕೂಡ ಒಂದು. ಹಾಗಾಗಿ ಫೋನ್ನ ಅವಶ್ಯಕತೆಗೆ ಬಳಸೋಣ, ಅನಿವಾರ್ಯತೆಗೆ ಬಳಸೋಣ. ಅದು ಬಿಟ್ಟು ಲೈಕ್ ಕಾಲಹರಣಕ್ಕೋಸ್ಕರ ಫೋನ್ಗಳನ್ನು ಬಳಸೋದು ಬೇಡ. ಅದು ನಮ್ಮ ಆರೋಗ್ಯಕ್ಕೂ ಒಳ್ಳೆಯದಲ್ಲ, ನಮ್ಮ ನೆಮ್ಮದಿಗೂ ಒಳ್ಳೆಯದಲ್ಲ. Thank you.